River resort ಕಟ್ಟಡದ ಮೇಲೆ ಮರ ಬಿದ್ದು ಇಡೀ ಕಟ್ಟಡ ನೆಲಸಮ. dandeli ತಾಲೂಕಿನಲ್ಲಿ ಭಾರೀ ಮಳೆಗೆ ದೊಡ್ಡ ಗೋಲ್ಮಾರ್ ಮರ ಕುಸಿದು dandeli ರಿವರ್ ರೆಸಾರ್ಟ್ ಕಟ್ಟಡದ ಮೇಲೆ ಮರ ಬಿದ್ದು ಇಡೀ ಕಟ್ಟಡ ನೆಲಸಮವಾಗಿದೆ. ಮರ ಕುಸಿತದಿಂದ ಹಳೆಯ dandeliಯ ಪಟೇಲ್ ನಗರದ ರಸ್ತೆ ಸಂಚಾರ ಸಂಪೂರ್ಣ ಬಂದಾಗಿತ್ತು. ಕಟ್ಟಡದೊಳಗಿದ್ದ ವಿದ್ಯುತ್ ಮೀಟರ್ ಹಾಗೂ ಕರೆಂಟ್ ಕಂಬ ಹಾನಿಯಿಂದ ಶಾರ್ಟ್ ಸರ್ಕ್ಯೂಟ್, ಭಾರೀ ಸ್ಫೋಟ ಮತ್ತು ಬೆಂಕಿಗೆ ಅನಾಹುತ. ಅದೃಷ್ಟವಶಾತ್ ಮಳೆಯ ಕಾರಣ ಸಂಚಾರ ಕಡಿಮೆ ಇದ್ದರಿಂದ ಜೀವಹಾನಿ ತಪ್ಪಿದಂತಾಗಿದೆ. ತಕ್ಷಣವೇ ಎಸಿಎಫ್ ಚೌಹಾಣ್, ಆರ್ಎಫ್ಒ ಹಾಗೂ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿ ಮರವನ್ನು ಕಡಿದು ರಸ್ತೆ ತೆರವುಗೊಳಿಸಿದರು. ಹೆಸ್ಕಾಂ ತಂಡ ವಿದ್ಯುತ್ ಸಂಪರ್ಕ ಕಡಿತ ಮಾಡಿ ಬಿದ್ದಿದ್ದ ತಂತಿಗಳನ್ನು ತೆರವುಗೊಳಿಸಿ ಅಪಾಯ ತಪ್ಪಿಸಿದರು. ಇದೇ ರಸ್ತೆಯಲ್ಲಿ ಬ್ರಿಟಿಷ್ ಕಾಲದ ಹಳೆಯ ಮರಗಳು ಶಿಥಿಲ ಸ್ಥಿತಿಯಲ್ಲಿ, ಕೆಳಗಡೆ ವಿದ್ಯುತ್ ಮುಖ್ಯ ಲೈನ್ ಹಾದು ಹೋಗುತ್ತಿರುವುದರಿಂದ ಹೊಸದಾದ ಅಪಾಯದ ಸಾಧ್ಯತೆ. ಸ್ಥಳೀಯರು ನಗರಸಭೆ, ಅರಣ್ಯ ಇಲಾಖೆ ಮತ್ತು ಹೆಸ್ಕಾಂ ಮುನ್ನೆಚ್ಚರಿಕಾ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ಬಿದ್ದಿದ್ದು ಏನೂ ಇಲ್ಲ ಇದು.
ಸೈಡ್ ಸೈಡ್ ಹೋಗಿ ಕೊಡ್ರಿ, ಅವ್ರು ತೊಗೊಂಡ್ ಹೋಗ್ತಾರಂತ.
ಹಾಂ, ಗುಡ್ ಮಾರ್ನಿಂಗ್.
ಬಾಗು ಬಾಗು.